ಸ್ನೇಹಿತರೆ ನಮಸ್ಕಾರ, Gaurish Akki Studio ದ ಈ ಪುಟ್ಟ ವಿಡಿಯೋಗೆ ನಿಮಗೆ ಸ್ವಾಗತ. ಇವತ್ತು ನಾನು ಕೋಟಿ ಅನ್ನೋ ಸಿನಿಮಾ ಏನಿವತ್ತು ರಿಲೀಸ್ ಆಗಿದೆ ಅದ್ರ ಬಗ್ಗೆ ಮಾತಾಡೋಣ ಅಂತ ಕೂತ್ಕೊಂಡಿದ್ದೀನಿ. ಸೊ ನೀವು ಯೂಟ್ಯೂಬ್ ಓಪನ್ ಮಾಡಿದರೆ ಅಥವಾ ಟಿವಿ ನೋಡಿದರೆ ಅಥವಾ ಪೇಪರ್ಗಳಲ್ಲೂ ಕೂಡ ನೀವು ಫ್ರಂಟ್ ಪೇಜ್ ನೋಡಿದರೆ ಸ್ಕ್ಯಾಂಡಲ್ಗಳ ಸುದ್ದಿಗಳೇ ಜಾಸ್ತಿ ಇದೆ. ಅದರಲ್ಲಿ ದರ್ಶನ್ ಸುದ್ದಿನೇ ಈಗ ಪ್ರಧಾನವಾಗಿ ಕಾಣಿಸ್ತಾ ಇದೆ. ಸೊ ದರ್ಶನ್ ಕೇಸಲ್ಲಿ ಆದಷ್ಟು ಬೇಗ ನೊಂದ ಜೀವಗಳಿಗೆ ನ್ಯಾಯ ಸಿಗಲಿ ಮತ್ತು ತಪ್ಪಿತಸ್ಥರಿಗೆ ಅತ್ಯಂತ ಉಗ್ರ ಶಿಕ್ಷೆ ಆಗಲಿ ಅನ್ನೋದು ಎಲ್ಲರ ಹಾರೈಕೆ. ಅದು ಆದಷ್ಟು ಬೇಗ ಆಗಲಿ. ಯಾಕೆಂದರೆ ಹೊರಟು ಹೋಗಿರುವಂಥ ರೇಣುಕಾಸ್ವಾಮಿಯನ್ನಂತೂ ನಾವು ವಾಪಸ್ ತೆಗೆದುಕೊಂಡು ಬರೋಕ್ಕಾಗಲ್ಲ. ಅಟ್ಲೀಸ್ಟ್ ಅವರ ಮನೆಯವ್ರಿಗೆ ನ್ಯಾಯ ಸಿಗಲಿ ಅನ್ನೋದು ಎಲ್ಲರ ಒಂದು ಒತ್ತಾಸೆ. ಪೊಲೀಸರು ನೀಟಾಗಿ ಕೆಲಸ ಮಾಡ್ತಾರೆ ಅಂತ ಅನಿಸುತ್ತೆ. ಯಾವುದೇ ಪ್ರಭಾವಿ ರಾಜಕಾರಣಿಗಳು ಅಥವಾ ಯಾರೇ ಚಿತ್ರರಂಗದವರು ಒತ್ತಡ ಹಾಕದೆ ಅವ್ರಿಗೆ ತಮ್ಮ ಕೆಲಸ ಮಾಡೋಕ್ಕೆ ಬಿಟ್ಟರೆ ಅಷ್ಟೇ ಸಾಕು ಅಂತ ಜನ ಅನ್ಕೋತಾ ಇದ್ದಾರೆ. ಅದು ಹಾಗಾಗಲಿ ಅನ್ನೋದೇ ನಮ್ಮ ಒಂದು ಆಸೆ ಕೂಡ. ಈ ಮಧ್ಯದಲ್ಲಿ ಕನ್ನಡ ಚಿತ್ರರಂಗದಲ್ಲಿ ಒಂದು ಏನು ಬರ ಎದುರಿಸ್ತಾ ಇತ್ತು, ಯಶಸ್ಸಿನ ಬರ ಎದುರಿಸ್ತಾ ಇತ್ತು. ಕೆಲವೊಂದು ಸಲ ಸಿನಿಮಾಗಳ ಬರ ಕೂಡ ಇತ್ತು. ಅಂದರೆ ಥಿಯೇಟರ್ಗಳಲ್ಲಿ ಸಿನಿಮಾಗಳೇ ಬರ್ತಾ ಇಲ್ಲ, ಬಂದಿರೋ ಸಿನಿಮಾಗಳನ್ನ ಯಾರೂ ನೋಡ್ತಾ ಇಲ್ಲ ಅನ್ನೋ ಥರದಲ್ಲಿ ಜೂನ್ 14 ಬಹಳ ಒಳ್ಳೆ ದಿನ ಅಂತ ನನಗನ್ಸುತ್ತೆ. ಯಾಕಂದರೆ 2-3 ತುಂಬ ಒಳ್ಳೆ ಸಿನಿಮಾಗಳು ಇವತ್ತಿನ ದಿನ ರಿಲೀಸ್ ಆಗಿವೆ. ಅಪಾರೆಂಟ್ಲಿ ಒಳ್ಳೆ ಸಿನಿಮಾಗಳು. ಅದು ಕೋಟಿ ಇರಬಹುದು, ಶಿವಮ್ಮ ಇರಬಹುದು, ಅಥವಾ ಲವ್ಲಿ ಇರಬಹುದು, ಇನ್ನೊಂದು ಸಿನಿಮಾ ಯಾವುದೋ ಇದೆ ಅಂತ ಅನ್ಸುತ್ತೆ. ಹೀಗೆ ಒಂದಷ್ಟು ಒಳ್ಳೆ ಸಿನಿಮಾಗಳು ಇವತ್ತಿನ ದಿನ ಬಂದಿದೆ ಅಂತ ನನಗನ್ನಿಸ್ತಾ ಇದೆ. ನೀವು ಯಾವ ಸಿನಿಮಾ ನೋಡಿದ್ರೆ ಗೊತ್ತಿಲ್ಲ, ಆದರೆ ನಾನು ನಿನ್ನೆ ಹೋಗಿ ಕೋಟಿ ಸಿನಿಮಾ ನೋಡ್ಕೊಂಬಂದೆ. ಸೊ ಕೋಟಿ ಸಿನಿಮಾ ಹೇಗೆ ಅನಿಸ್ತು ಅನ್ನೋದನ್ನು ನಾನು ನಿಮಗೆ ನಿಮ್ಮ ಎದುರುಗಡೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಕನ್ನಡ ಸಿನಿಮಾ ನೋಡಿ ನಾನು ಜಡ್ಜ್ಮೆಂಟ್ ಆದಮೇಲೆ ಯಾವ ಸಿನಿಮಾ ನೋಡಿರಲಿಲ್ಲ. ಅದಕ್ಕಿಂತ ಮುಂಚೆ ಯಾವ ಸಿನಿಮಾ ನೋಡಿದ್ದೆ ಅನ್ನೋದು ಕೂಡ ನೆನಪಿಲ್ಲ. ಅಷ್ಟೊಂದು ಕಡಿಮೆ ಸಿನಿಮಾಗಳನ್ನ ಇತ್ತೀಚಿನ ದಿನಗಳಲ್ಲಿ ನೋಡೋ ಹಾಗಾಗಿದೆ. ಯಾಕೆಂದರೆ ಆ ಥರ ಸಿನಿಮಾಗಳು ಬರ್ತಾ ಇಲ್ಲ ಅಂತ ಮೇಲ್ನೋಟಕ್ಕೆ ಅನಿಸುತ್ತೆ. ಕೋಟಿ ಸಿನಿಮಾ ಯಾಕೆ ಕುತೂಹಲ ಹುಟ್ಟಿಸ್ತು ಮೊದಲನೇ ಬಾರಿಗೆ ಅಂತಂದರೆ, ಮೊದಲನೇ ಕಾರಣ ಏನು ಅಂತಂದರೆ, ನಮ್ಮ ಕಲರ್ಸ್ ವಾಹಿನಿಯ ಮುಖ್ಯಸ್ಥರು ಬಿಸ್ನೆಸ್ ಹೆಡ್ ಆಗಿ ಸುಮಾರು ಒಂದು ದಶಕಗಳ ಕಾಲ ಕೆಲಸ ಮಾಡಿ ಕಲರ್ಸ್ ವಾಹಿನಿಯನ್ನು ಒಂದು ಅತ್ಯುಚ್ಚ ಮಟ್ಟಕ್ಕೆ ತೆಗೆದುಕೊಂಡು ಹೋದಂಥ ಒಂದು ಹೆಗ್ಗಳಿಕೆ ಇರುವಂಥ ಒಬ್ಬ ವ್ಯಕ್ತಿ ಪರಮೇಶ್ವರ್ ಗುಂಡ್ಕಲ್ ಅಥವಾ ಪರಮ್ ಅವರು. ಅವರು ನಿರ್ದೇಶನ ಮಾಡಿರುವಂಥ ಸಿನಿಮಾ ಇದು. ಇತ್ತೀಚೆಗೆ ನಾನು ಅವ್ರ ಸಂದರ್ಶನ ಮಾಡಿದಾಗ ಅವ್ರು ಇದಕ್ಕಿಂತ ಮುಂಚೆ ಕೂಡ ಒಂದು ಸಿನಿಮಾ ಮಾಡಬೇಕು ಅಂತ ಅಂದ್ಕೊಂಡು ಅದು ತುಂಬ ದೂರ ಹೋಗಿ ವಾಪಸ್ ಮತ್ತೆ ಏನೂ ಆಗದೆ ವಾಪಸ್ ಬಂದಿರೋದ್ರ ಬಗ್ಗೆ ಹೇಳಿದ್ರು ಕೂಡ. ಅಂದರೆ ನಿರ್ದೇಶನದ ಕನಸನ್ನೇ ಹೊತ್ತು ಬೆಂಗಳೂರಿಗೆ ಬಂದಂಥ ಒಬ್ಬ ವ್ಯಕ್ತಿ ಅದಕ್ಕೆ ರಿಲೇಟೆಡ್ ಆಗಿರುವಂಥ ಇನ್ನೊಂದು ಕ್ಷೇತ್ರದಲ್ಲಿ, ಧಾರಾವಾಹಿಗಳ ಕ್ಷೇತ್ರದಲ್ಲಿ, Entertainment ಚಾನಲ್ ಕ್ಷೇತ್ರದಲ್ಲಿ ಸಾಕಷ್ಟು ಒಳ್ಳೆ ಕೆಲಸಗಳನ್ನ ಮಾಡಿದರೂ ಕೂಡ ಮನಸ್ಸಲ್ಲಿ ಆ ಒಂದು ಕನಸು ಹಾಗೇ ಇರುತ್ತೆ. ಯಾವ ಕನಸು ಅಂದರೆ ನಿರ್ದೇಶನದ ಕನಸು. ಸೊ ಆ ಕನಸು ಈಗ ಸುಮಾರು 20, 22, 23 ವರ್ಷಗಳ ನಂತರ ನನಸಾಗಿದೆ ಅಂತ ಅನಿಸುತ್ತೆ. ಅದು ಕೋಟಿ ಸಿನಿಮಾದ ಮೂಲಕ. ಕೋಟಿನಲ್ಲಿ ಧನಂಜಯ್ ಇದ್ದಾರೆ ಮತ್ತು ಮೋಕ್ಷಿತಾ ಅನ್ನೋ ಒಂದು ಹೊಸ ಹೀರೋಯಿನ್ ಇದ್ದಾರೆ, ತಾರಾ ಅವರಿದ್ದಾರೆ, ರಮೇಶ್ ಇಂದಿರಾ ಇದ್ದಾರೆ. ಹೇಗೆ ಒಂದು ತಾರಾ ಬಳಗಂತೂ ತುಂಬ ಚೆನ್ನಾಗಿದೆ. ಆದರೆ ಅದಕ್ಕಿಂತ ಮುಖ್ಯವಾಗಿ ಸಿನಿಮಾ ಹೇಗಿದೆ ಅಂತ ನೀವು ಕೇಳಿದರೆ ನಾನು ಆರಾಮಾಗಿ ಹೇಳ್ಬೋದು ಒಳ್ಳೆ ಸಿನಿಮಾ ಅಂಥೇಳಿ. ಸೊ ಪರಮ್ ಅವರು ತುಂಬ ಒಳ್ಳೆ ಸಿನಿಮಾನ ಮಾಡಿದ್ದಾರೆ ಅಂತ ಖಂಡಿತ ಹೇಳ್ಬೋದು. ಸೊ ಕೋಟಿ ಅಂತ ಒಬ್ಬ ವ್ಯಕ್ತಿ, ಆತ ಒಂದು ಟ್ರಕ್ ಡ್ರೈವರ್ ಆಗಿದ್ದಾನೆ. ಟ್ರಕ್ ಡ್ರೈವರ್ ಅಲ್ಲ, ಒಂದು ಶಿಫ್ಟಿಂಗ್ ಏಜೆನ್ಸಿ ಏನು ಶಿಫ್ಟ್ ಮಾಡುತ್ತೆ ಆ ಥರ ಒಂದು ಟ್ರಕ್ನ ಡ್ರೈವರ್ ಆಗಿದ್ದಾನೆ. ಪ್ರತಿದಿನ ಒಬ್ಬರಿಗೆ ಅದ್ರ 2000 ರೂಪಾಯಿ ಕೊಡಬೇಕು. ಮನೇಲಿ ತಾಯಿ ಇದ್ದಾರೆ, ತಂಗಿ ಇದ್ದಾಳೆ, ತಮ್ಮ ಇದ್ದಾನೆ, ಒಂದು ಲೋವರ್ ಮಿಡ್ ಕ್ಲಾಸ್ ಫ್ಯಾಮಿಲಿ. ಆದರೆ ಕನಸುಗಳು ತುಂಬ ದೊಡ್ಡದಿದೆ ಮತ್ತು ಸಮಸ್ಯೆಗಳು ಕೂಡ ಸಾಕಷ್ಟಿವೆ. ಈ ಮಧ್ಯದಲ್ಲಿ ಕೋಟಿಗೆ ಆನೆಸ್ಟ್ ಆಗಿ 1 ಕೋಟಿ ದುಡ್ಡು ಗಳಿಸ್ಬೇಕು ಅನ್ನೋ ಒಂದು ಆಸೆ, ಕನಸು. ಬಹುಶಃ ಈ ಪಾಯಿಂಟ್ ಎಲ್ರಿಗೂ ರಿಲೇಟ್ ಆಗುತ್ತೆ ಅನ್ಸುತ್ತೆ. ನಮ್ಮೆಲ್ರಿಗೂ ಕೂಡ ಸಾವಿರಗಳನ್ನ ದಾಟಿ ಲಕ್ಷಗಳನ್ನ ದಾಟಿ ಹೋಗ್ತಿದ್ದಂಗೆ ಬರುವಂಥ ಒಂದೇ ಒಂದು ಕನಸಂದ್ರೆ 1 ಕೋಟಿ ಗಳಿಸ್ಬೇಕು ಅಂತ ಅನ್ಸುತ್ತೆ. ಆದರೆ ಆನೆಸ್ಟಾಗಿ ಗಳಿಸ್ಬೇಕು ಅಂತ ಬಹುತೇಕ ಜನ ಅನ್ಕೋತಾರೆ ಅಂತ ಅನ್ಸುತ್ತೆ. ಡಿಸ್ಆನೆಸ್ಟ್ ಆಗಿ ಹೇಗೋ ಮಾಡಿ ಹೆಂಗಾದ್ರೂ ಗಳಿಸ್ಬೇಕು ಅನ್ನೋರು ಸ್ವಲ್ಪ ಜನ ಇರ್ತಾರೆ, ಬಟ್ ಬಹಳ ಕಡಿಮೆ ಜನ ಅಂತ ಅನ್ಸುತ್ತೆ. ಅಥವಾ ಗ್ರೇ ಏರಿಯಾ ಇರುತ್ತೆ, ಸ್ವಲ್ಪ ಸರಿ ಸ್ವಲ್ಪ ತಪ್ಪು ಈ ಥರದ್ದು ಇರುತ್ತೆ. ಆದರೆ ಕಂಪ್ಲೀಟ್ ಆನೆಸ್ಟ್ ಆಗಿ ನಾನು 1 ಕೋಟಿ ಗಳಿಸ್ಬೇಕು ಅಂತ ಕನಸು ಬಿದ್ದ ದಿನ ಕೋಟಿಯ ಬದುಕು ಬದಲಾಗುತ್ತೆ. ಯಾಕೆ ಬದಲಾಗುತ್ತೆ ಅಂತಂದರೆ ಆ ಥರದೊಂದು ಆಫರ್ ಬರುತ್ತೆ. ಸೊ ಅದನ್ನ ಆಫರ್ ಹೇಗೆ ಬರುತ್ತೆ ಅಂತಂದರೆ ಒಂದು ಕಳ್ಳ ದಾರಿನಲ್ಲಿ, ಒಂದು ಕೆಟ್ಟ ದಾರಿಯಲ್ಲಿ 1 ಕೋಟಿ ಗಳಿಸುವಂಥ ಒಂದು ಆಫರ್ ಕೋಟಿಗೆ ಬರುತ್ತೆ. ಅದೇ ಸಮಯದಲ್ಲಿ ಈ ವ್ಯಕ್ತಿಗೆ ಅಂದರೆ ಕೋಟಿಯ ಮನೆಯಲ್ಲಿ ಸಾಕಷ್ಟು ಸಮಸ್ಯೆಗಳು ಉದ್ಭವಗೊಳ್ತವೆ. ಸೊ ಇಂಥ ಒಂದು ಅನಿವಾರ್ಯ ಸ್ಥಿತಿಯಲ್ಲಿ ಕೋಟಿ ಆ ಕೋಟಿ ಗಳಿಸುವ ಆ ಆಫರ್ನ ಒಪ್ಕೊಳ್ತಾನ ಅಥವಾ ನ್ಯಾಯಯುತವಾಗಿಯೇ ತಾನು ಅನ್ಕೊಂಡಿರೋ ದಾರಿಯನ್ನು ಸವೆಸಿ ತಾನು ಅನ್ಕೊಂಡಿರೋ ದಾರಿಯಲ್ಲೇ ಹೋಗಿ ಆ ಕನಸನ್ನು ನನಸು ಮಾಡ್ಕೊಳ್ತಾನ ಅನ್ನೋದನ್ನು ನೀವು ತೆರೆ ಮೇಲೆ ನೋಡಬೇಕು. ಇದಕ್ಕಿಂತ ಹೆಚ್ಚು ನನಗೆ ಹೇಳೋಕ್ಕಾಗಲ್ಲ. ಆದರೆ ಇದನ್ನು ಕಟ್ಕೊಂಡಿರೋ ರೀತಿ ಇದೆಯಲ್ಲ, ಅದು ಭಾಳ ಚೆನ್ನಾಗಿದೆ. ಒಂದು ರಂಗಾಯಣ ರಘು ಕ್ಯಾರೆಕ್ಟರ್ ಬರುತ್ತೆ ಸಿನಿಮಾದಲ್ಲಿ. ಆ ವ್ಯಕ್ತಿ ಬಂದು ಮನೆಯಲ್ಲಿ, ಇವ್ರ ಮನೇಲಿ ಬರೆದು ಹೋಗಿರ್ತಾನೆ. ಏನಂದರೆ ಒಂದು ಗೋಡೆ ಮೇಲೆ ಪ್ರತಿಯೊಬ್ಬ ವ್ಯಕ್ತಿಯಲ್ಲೂ ಪ್ರತಿಯೊಬ್ಬ ಮನುಷ್ಯನಲ್ಲೂ ಒಬ್ಬ ಕಳ್ಳ ಇರ್ತಾನೆ ಅಂತ ಹೇಳಿ ಬರ್ದಿರ್ತಾನೆ. ಇದನ್ನ ಧನಂಜಯ ಅಥವಾ ಕೋಟಿ ಕ್ಯಾರೆಕ್ಟರ್ ಇದನ್ನ ಒಪ್ಕೊಳ್ಳಲ್ಲ. ಅದರ ಆ ಒಂದು ಕಳ್ಳ ಜಾಗದಲ್ಲಿ ಒಂದು ಮಗುವಿನ ಫೋಟೋ ಹಾಕಿ ಪ್ರತಿಯೊಬ್ಬ ಮನುಷ್ಯನಲ್ಲೂ ಒಬ್ಬ ಮಗು ಇರ್ತಾನೆ ಅಂತ ಅವರು ಹಾಕ್ತಾರೆ. ಅಂದ್ರೆ ಆ ಕ್ಯಾರೆಕ್ಟರ್ ಹಾಕುತ್ತೆ. ಆದರೆ ಲೈಫ್ ನಾವು ಅನ್ಕೊಂಡಂಗೆ ಆಗಲ್ವಲ್ಲ. ನಾವು ಅನ್ಕೊಂಡಿರೋ ಎಲ್ಲ ಸಿದ್ಧಾಂತಗಳು ಮುರಿದು ಬೀಳುವಂಥದ್ದು ನಮ್ಮ ಎದುರುಗಡೆನೇ ಆಗ್ತಾ ಇರುತ್ತೆ. ಸೊ ಹೀಗೆ ರಮೇಶ್ ಇಂದಿರಾ ಕ್ಯಾರೆಕ್ಟರ್ ಒಂದು ಬಡ್ಡಿ ವ್ಯವಹಾರ ಮಾಡುವಂಥ ಕ್ಯಾರೆಕ್ಟರ್, ಮೀಟರ್ ಬಡ್ಡಿ ಮಾಡುವಂಥ ಕ್ಯಾರೆಕ್ಟರ್, ಜೊತೆಗೆ ಸಾಕಷ್ಟು ದುಷ್ಟ ಚಟುವಟಿಕೆಗಳನ್ನ ಮಾಡುವಂಥ ಕ್ಯಾರೆಕ್ಟರ್. ಅವರಿಂದ ಬಂದ ಆಫರ್ನ ಕೋಟಿ ತಗೊಳ್ಬೇಕಾ ಬೇಡವಾ ಅನ್ನೋ ಪ್ರಶ್ನೆ ಎದುರುಗಡೆ ನಿಂತ್ಕೊಳ್ಳುತ್ತೆ. ಈ ಮಧ್ಯದಲ್ಲಿ ಒಂದು ಬ್ಯೂಟಿಫುಲ್ ಆಗಿರೋ ಕ್ಯಾರೆಕ್ಟರ್ ಎಂಟ್ರಿ ಕೊಡುತ್ತೆ. ಹೀರೋಯಿನ್ ಎಂಟ್ರಿ ಕೊಡ್ತಾರೆ. ಸೊ ಕೋಟಿಗೆ ಆಕೆ ಮೇಲೆ ಲವ್ ಆಗುತ್ತೆ. ಆಕೆಗೊಂದು ಚಟ ಇರುತ್ತೆ ಅಥವಾ ಒಂದು ಕಾಯಿಲೆ ಇರುತ್ತೆ. ಆ ಕಾಯಿಲೆ ಏನು ಅಂತಂದರೆ ಅದು ನೀವು ತೆರೆ ಮೇಲೆ ನೋಡಿ, ನಾನೆಲ್ಲ ಹೇಳ್ಬಿಟ್ರೆ ಚೆನ್ನಾಗಿರಲ್ಲ ಅಂತ ಅನ್ಸುತ್ತೆ. ಆದರೆ ಬಹಳ ರಿಲೇಟ್ ಅಂದರೆ ಕೋಟಿಯ ಕ್ಯಾರೆಕ್ಟರ್ಗೆ ವಿರುದ್ಧವಾಗಿರುವಂಥ ಒಂದು ಕಾಯಿಲೆ ಅಥವಾ ಒಂದು ಚಟ ಹೀರೋಯಿನ್ಗಿರುತ್ತೆ. ಸೊ ಇವರಿಬ್ಬರೂ ಒಂದಾದಾಗ ಸಾಕಷ್ಟು ಮಾತುಗಳು ಬರ್ತವೆ, ಸಾಕಷ್ಟು ಚರ್ಚೆ ಆಗುತ್ತೆ. ಅಂದರೆ ಕಳ್ಳತನ ಅಂದರೆ ಏನು ಆ್ಯಕ್ಚುಲಿ ಅನ್ನೋದು ಪ್ರಶ್ನೆ ಬಂದರೆ, ಅಂದರೆ ಇಲ್ಲಿ ಸಾಕಷ್ಟು ಗ್ರೇ ಏರಿಯಾಗಳಿದ್ವಿ. ಅಂದರೆ ನಾವು ಆನೆಸ್ಟಾಗಿ ದುಡಿತಾ ಇದ್ದೀವಿ, ನಾವು ಆನೆಸ್ಟಾಗಿ ಕೆಲಸ ಮಾಡ್ತಾ ಇದ್ದೀವಿ ಅಂತಂದ್ರೂ ಕೂಡ ನಾವು ಕಂಪ್ಲೀಟ್ಲಿ ಆನೆಸ್ಟಾಗಿ ನಾವು ಮಾಡ್ತಾ ಇದ್ದೀವಿ ಅಂದರೆ ಎಲ್ಲೋ ಒಂದು ಕಡೆ ಹೌದಲ್ವಾ, ಸ್ವಲ್ಪ ನಾನು ಮೋಸ ಮಾಡಿದ್ದೀನಲ್ವಾ, ಸ್ವಲ್ಪ ತಪ್ಪು ಮಾಡಿದ್ದೀನಲ್ವಾ ಅನ್ನೋದೊಂದು ಬಂದೇ ಬರುತ್ತೆ. ಫಾರ್ ಎಕ್ಸಾಂಪಲ್, ಈಗ ರಸ್ತೆಯಲ್ಲಿ ಒಂದು 100 ರೂಪಾಯಿ ನೋಟ್ ಬಿದ್ದಿದೆ ಅಂತಂದರೆ, ಅಥವಾ ಬೀಳಿಸ್ಕೊಂಡು ಯಾರೋ ಹೋಗ್ತಾ ಇದ್ದಾರೆ ಅಂತಂದರೆ, ನಾವು ಬಹುಶಃ ಎಲ್ಲರೂ ನೋಡ್ತಾ ಇದ್ದಾಗ ಆ 100 ರೂಪಾಯಿ ನೋಟನ್ನು ತೆಗೆದುಕೊಂಡು ಯಾರ್ದು ಇದು ನೋಟು ಅಂತ ಕೇಳ್ಬೋದು. ಯಾರೂ ಇಲ್ಲದೇ ಇದ್ದಾಗ ನಾವು ಹುಡ್ಕೊಂಡು ಹೋಗ್ತೀವ ಅವ್ರನ್ನ? ಅಥವಾ ಯಾರೂ ಇಲ್ಲದೇ ಇದ್ದಾಗ ಕಳ್ಳತನ ಮಾಡುವಂಥ ಚಾನ್ಸ್ ಸಿಕ್ಕರೆ ನಾವು ನಿಜವಾಗ್ಲೂ ಒಳ್ಳೆಯವರಾಗಿ ಉಳಿತೀವ, ಅಥವಾ ಆ ಟೈಮಲ್ಲಿ ನಾವೇನಾದರೂ ಕಳ್ಳರಾಗಿ ಬದಲಾಗ್ತೀವ ಅನ್ನೋ ಪ್ರಶ್ನೆ, ಅನ್ನೋ ಒಂದು ದೊಡ್ಡ ಪ್ರಶ್ನೆನ ಈ ಸಿನಿಮಾ ಎತ್ತುತ್ತೆ. ಸೊ ಹೀಗೆ ಕೋಟಿ ಸಿನಿಮಾ ಚೆನ್ನಾಗಿದೆ, ಒಂದು ಒಳ್ಳೆ ಒಳ್ಳೆ ಪ್ರಯತ್ನ. ಪರಮ್ ಅವರು ತಮ್ಮ ಮೊದಲನೇ ಪ್ರಯತ್ನದಲ್ಲಿ ಖಂಡಿತ ಗೆದ್ದಿದ್ದಾರೆ ಅಂತ ಹೇಳ್ಬೋದು. ಸೊ ನೀವು ಖಂಡಿತ ಹೋಗಿ ನೋಡಿ. ಈ ಮಟ್ಟದಲ್ಲಿ ನಿಮ್ಗೆ ಅನಿಸ್ಬೋದು ಈ ಸಿನಿಮಾದಲ್ಲಿ ಚೆನ್ನಾಗಿಲ್ದಿರೋದು ಏನೂ ಇಲ್ವಾ ಅಂತ ಹೇಳಿ. ಖಂಡಿತ ನಾವು ಸಿನಿಮಾ ನೋಡ್ತಾ ಕೂತ್ಕೊಂಡಾಗ ನಮ್ಮ ಒಳಗಡೆ ಒಬ್ಬ ನಿರ್ದೇಶಕ, ನಮ್ಮ ಒಳಗಡೆ ಒಬ್ಬ ಪ್ರೇಕ್ಷಕ ಏನೇನೋ ಮಾತಾಡ್ತಾನೆ ಇರ್ತಾನೆ, ಇದು ಸ್ವಲ್ಪ ಹಿಂಗೆ ಮಾಡಬೇಕಾಗಿತ್ತು ಅಂಥೇಳಿ. ಆ ಥರ ಒಂದಷ್ಟು ಸನ್ನಿವೇಶಗಳಿದೆ. ಫಾರ್ ಎಕ್ಸಾಂಪಲ್, ರಮೇಶ್ ಇಂದಿರಾ ಕ್ಯಾರೆಕ್ಟರ್ ಅಂದರೆ ದಿನು ಸಾವ್ಕಾರ್, ಆತನ ಕ್ಯಾರೆಕ್ಟರು ಥಿಯೇಟರ್ನಲ್ಲಿ ಒಂದಷ್ಟು ಜನರನ್ನ ಸೇರಿಸ್ಕೊಂಡು ತಂದೆ ವಿಡಿಯೋನ ಪ್ಲೇ ಮಾಡಿ ಎಲ್ಲರಿಂದ ಚಪ್ಪಾಳೆ ಶಿಳ್ಳೆ ಹೊಡೆಸ್ಕೊಳ್ಳುವಂಥದ್ದು ಅಷ್ಟೊಂದು ಸಮಂಜಸ ಅಂತ ಅನಿಸ್ಲಿಲ್ಲ. ಅದೇನು ಬೇಕಾಗಿರಲಿಲ್ಲ, ಅದನ್ನು ಬೇರೆ ಥರ ಕಟ್ಕೊಡ್ಬೋದಾಗಿತ್ತು ಅನ್ನಿಸ್ತು. ಮತ್ತು ರಂಗಾಯಣ ರಘು ಅವರ ಕ್ಯಾರೆಕ್ಟರ್ ಒಂದು ಜಗಳಕ್ಕೆ ಮನೆಗೆ ಬಂದು ನಾಯಕನ ತಾಯಿಗೆ ಹೊಡೆಯುವಂಥದ್ದು ಅಷ್ಟೊಂದು ಕನ್ವಿನ್ಸಿಂಗ್ ಅನಿಸ್ಲಿಲ್ಲ, ಅಷ್ಟೊಂದು ಕೆಟ್ಟದ್ದು ಅನಿಸ್ತಾ ಇರಲಿಲ್ಲ ಆ ಕ್ಯಾರೆಕ್ಟರ್. ಬಟ್ ಮಾಡಿರುವ ಕೆಲಸ ನೋಡಿದ್ರೆ ತುಂಬ ಕೆಟ್ಟದ್ದು ಅನಿಸುತ್ತೆ. ಅಲ್ಲೂ ಒಂದು ಸ್ವಲ್ಪ ಇನ್ನೂ ಸ್ವಲ್ಪ ಚೆನ್ನಾಗಿ ಮಾಡ್ಬೋದಾಗಿತ್ತು ಅಂತ ಅನಿಸುತ್ತೆ. ಮತ್ತು ಒಂದಷ್ಟು ಸನ್ನಿವೇಶಗಳನ್ನ ಇನ್ನೂ ಸ್ವಲ್ಪ ಚಿಕ್ಕದು ಮಾಡಿ ಹೇಳ್ಬೋದಾಗಿತ್ತು ಅಂತ ಕೂಡ ಅನಿಸುತ್ತೆ. ಸೊ ಈ ಎಲ್ಲ ಚಿಕ್ಕ ಪುಟ್ಟ ಕೊರತೆಗಳ ಮಧ್ಯೆ ಕೂಡ ಗೆದ್ದಿದ್ದಾರೆ. ಆದರೆ ಒಂದು ಸಣ್ಣ ಕಂಪ್ಲೇಂಟ್ ಏನಂತಂದರೆ, ಕ್ಲೈಮ್ಯಾಕ್ಸಲ್ಲಿ ಸ್ವಲ್ಪ ಪರಮ್ ಅವರು ಹೀರೋ ಪರವಾಗಿ ನಿಂತ್ಕೊಂಡ್ಬಿಟ್ಟಿದ್ದಾರೆ. ಅಂದರೆ ನಾವು ಯೂಶ್ವಲಿ ಏನಾಗುತ್ತೆ ಅಂತಂದರೆ, ಒಂದು ಸಮಸ್ಯೆನ ಎದುರುಗಡೆ ಬಂದಾಗ ಆ ಸಮಸ್ಯೆ ದೊಡ್ಡದಾದಷ್ಟು ಹೀರೋ ದೊಡ್ಡವನಾಗ್ತಾನೆ. ಸಮಸ್ಯೆ ದೊಡ್ಡದೇ ಇದೆ, ಆದರೆ ಅದಕ್ಕೆ ಕಂಡುಕೊಂಡಿರೋ ದಾರಿ ಸ್ವಲ್ಪ ಸುಲಭದ್ದಾಯಿತು. ಇನ್ನೂ ಸ್ವಲ್ಪ ಅದನ್ನು ಕಠಿಣ ಮಾಡ್ಬೋದಾಗಿತ್ತು. ಆ ಟೋಟಲ್ ಏನಿದೆ ಆ ಒಂದು ಆ ಪೋರ್ಷನ್ ಅದನ್ನು ಇನ್ನೂ ಸ್ವಲ್ಪ ಕಠಿಣವಾಗಿ, ಇನ್ನೂ ಸ್ವಲ್ಪ ಇಂಟ್ರೆಸ್ಟಿಂಗ್ ಆಗಿ ಮಾಡ್ಬೋದಾಗಿತ್ತು ಅಂತ ಅನಿಸುತ್ತೆ. ಬಟ್ ನೆವರ್ದಲೆಸ್ ಸಿನಿಮಾ ಚೆನ್ನಾಗಿ ಮಾಡಿದ್ದಾರೆ, ಎಲ್ಲೂ ಬೋರ್ ಆಗಲ್ಲ ನಿಮಗೆ. ಸ್ವಲ್ಪ ರಿಲೇಟಿವ್ಲಿ ದೊಡ್ಡ ಸಿನಿಮಾ ಹಂಗೆ ನೋಡಿದರೆ 2.25 ಗಂಟೆ, 2 ಗಂಟೆ 10 ನಿಮಿಷ ನೋಡುವಂಥವ್ರಿಗೆ ಸ್ವಲ್ಪ ದೊಡ್ಡದು ಅನಿಸ್ಬೋದು ಸಿನಿಮಾ. ಆದರೆ ಎಲ್ಲೂ ನಾವು ಇಷ್ಟು ದೊಡ್ಡ ಸಿನಿಮಾ ನೋಡ್ತಾ ಇದೀವಿ ಅಂತ ಖಂಡಿತ ಅನಿಸಲ್ಲ. ಅದು ಈ ಸಿನಿಮಾದ ಹೆಗ್ಗಳಿಕೆ ಅಂತ ನನಗನ್ಸುತ್ತೆ. ಸೊ ನಿರೂಪಣಾ ಶೈಲಿ ತುಂಬ ಚೆನ್ನಾಗಿ ಮಾಡ್ಕೊಂಡು ಹೋಗಿದ್ದಾರೆ. ಧನಂಜಯ್ ಅವರು ಆಬ್ವಿಯಸ್ಲಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹೊಸ ನಾಯಕ ನಟಿ ಏನಿದ್ದಾರೆ ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ, ತುಂಬ ಚೆನ್ನಾಗಿ ನೋಡೋಕ್ಕೂ ತುಂಬ ಚೆನ್ನಾಗಿ ಕಾಣ್ತಾರೆ. ಮತ್ತು ರಮೇಶ್ ಇಂದಿರಾ ಕನ್ನಡ ಇಂಡಸ್ಟ್ರಿ ಕಂಡುಕೊಂಡಿರುವಂಥ ಹೊಸ ಖಳನಾಯಕ, ಅವರು ರಕ್ಷಿತ್ ಶೆಟ್ಟಿಯವರ ಸಪ್ತಸಾಗರದ ಆಚೆಯಲ್ಲೂ ಕೂಡ ತುಂಬ ಚೆನ್ನಾಗಿ ಮಾಡಿದರು. ಈ ಸಿನಿಮಾದಲ್ಲೂ ಕೂಡ ತುಂಬ ಚೆನ್ನಾಗಿಯೇ ಮಾಡಿದ್ದಾರೆ ಅವರು. ಆದರೆ ಕೊನೆಗೆ ನನಗೊಂದು ಪ್ರಶ್ನೆ ಕಾಡ್ತಾ ಇತ್ತು, ಇಲ್ಲಿ ನ್ಯಾಯಕ್ಕೆ ಗೆಲುವಾಗುತ್ತೆ, ಒಳ್ಳೇದು ಗೆಲ್ಲುತ್ತೆ ಮತ್ತು ಕೆಟ್ಟದ್ದು ಸೋಲುತ್ತೆ ಅನ್ನೋದು ಅಂದರೆ ಒಂದು ಸ್ವಲ್ಪ ತುಂಬ ಸ್ಪಷ್ಟವಾಗಿ ಕಾಣುತ್ತೆ. ಆದರೆ ನಾಯಕ ನಟ ಏನು 1 ಕೋಟಿ ಗಳಿಸ್ತಾನ ಮತ್ತು ಆ ಗಳಿಸಿರೋದು ನ್ಯಾಯಯುತವಾಗಿ ಗಳಿಸ್ತಾನ ಅಂತಂದರೆ ಮನಸ್ಸಲ್ಲಿ ಪ್ರಶ್ನೆ ಶುರುವಾಗುತ್ತೆ, ಓ ಇದು ಹೇಗೆ ಇದು ಅಂಥೇಳಿ. ಕೆಲವೊಂದು ವಿಚಾರಗಳನ್ನ ಹಾಗೆ ಉಳಿಸಿದ್ದಾರೆ. ಏನಿದು ನೆಕ್ಸ್ಟ್ ಪಾರ್ಟ್ ಬರ್ಬೋದಾ ಅನ್ನೋ ಪ್ರಶ್ನೆ ಕೂಡ ಬರುತ್ತೆ. ಅಥವಾ ಮೇಲ್ನೋಟಕ್ಕೆ ಏನು ಹೇಳ್ತಾ ಇದ್ದಾರೆ ಪರಮ್ ಅವರು ಅಷ್ಟೇನಾ, ಅಥವಾ ಬೇರೆ ಏನಾದರೂ ಹುಳ ಬಿಡುವಂಥ ಪ್ರಯತ್ನವನ್ನು ಕೂಡ ಮಾಡಿದಾರಾ ಅನ್ನೋದು ಪ್ರಶ್ನೆಗಳು ಕೂಡ ಉಳಿತವೆ. ಇರಲಿ, ಆ ಥರದ ಪ್ರಶ್ನೆಗಳಿರೋದು ತುಂಬ ಒಳ್ಳೇದಂತ ಅನಿಸುತ್ತೆ ನನಗೆ. ಯಾಕೆಂದರೆ ಸಿನಿಮಾ ಯಾವುದೇ ಒಳ್ಳೆ ಸಿನಿಮಾ ಚರ್ಚೆ ಹುಟ್ಟಾಕಬೇಕು. ಯಾವ ಸಿನಿಮಾದ ಬಗ್ಗೆ ನೀವು ಮಾತಾಡಬೇಕು ಅಂತ ಅನಿಸುತ್ತೋ ನನ್ನ ಪ್ರಕಾರ ಅದು ಒಳ್ಳೆ ಸಿನಿಮಾ. ಒಂದು ಸಿನಿಮಾ ಕನ್ಕ್ಲೂಡ್ ಮಾಡಿ ಅದು ಮುಗೀತಲ್ಲಿಗೆ, ಅದು ಚೆನ್ನಾಗಿತ್ತು ಅಷ್ಟೇ, ನನಗೇನು ಮತ್ತೆ ಮಾತಾಡ್ಬೇಕಂತ ಅನಿಸ್ತಾ ಇಲ್ಲ ಅಂದರೆ ಅದು ಒಳ್ಳೆ ಸಿನಿಮಾ ಅಲ್ಲ ನನ್ನ ಪ್ರಕಾರ. ಯಾವ ಸಿನಿಮಾದ ಬಗ್ಗೆ ನೀವು ಮಾತಾಡ್ಬೇಕನ್ಸುತ್ತೋ, ಯಾವ ಸಿನಿಮಾದ ಬಗ್ಗೆ ಪ್ರಶ್ನೆಗಳನ್ನ ಕೇಳಬೇಕನ್ಸುತ್ತೋ, ಯಾವ ಸಿನಿಮಾದ ಬಗ್ಗೆ ಹೇಳ್ಬೇಕನ್ಸುತ್ತೋ, ಯಾವ ಸಿನಿಮಾದಲ್ಲಿ ಇನ್ನೂ ಒಂದು ಸ್ವಲ್ಪ ಚೆನ್ನಾಗಿರ್ಬೇಕಾಗಿತ್ತಿದು ಅಂತ ಅನ್ಸುತ್ತೋ ನನ್ನ ಪ್ರಕಾರ ಆ ಸಿನಿಮಾ ಒಳ್ಳೆ ಸಿನಿಮಾ. ಸೊ ಕೋಟಿ ಕೂಡ ಅದೇ ಕ್ಯಾಟಗರಿಯಲ್ಲಿ ಬರುತ್ತೆ. ಸೊ ಪರಮ್ ಅವರೇ, welcome to Kannada film industry. As a ನಿರ್ದೇಶಕ ನೀವು ಬಂದಿದ್ದೀರಾ, ತುಂಬ ಒಳ್ಳೆ ಸಿನಿಮಾನ ಕೊಟ್ಟಿದ್ದೀರಾ. ನಿಮ್ಮಿಂದ ಇನ್ನೂ ಒಳ್ಳೆ ಸಿನಿಮಾಗಳನ್ನ ನಾವು ನಿರೀಕ್ಷೆ ಮಾಡ್ತೀವಿ ಮತ್ತು ನಿಮ್ಮ ಸಂಸ್ಥೆಯಿಂದ ಕೂಡ ಒಳ್ಳೆ ಸಿನಿಮಾಗಳನ್ನ ನಿರೀಕ್ಷೆ ಮಾಡ್ತೀವಿ ಅಂತ ಹೇಳ್ತಾ ನಾನು ಈ ರಿವ್ಯೂ ಮುಗಿಸ್ತಾ ಇದ್ದೀನಿ. ಕೋಟಿ ಸಿನಿಮಾ ನೋಡಿದ ಮೇಲೆ ನಿಮ್ಗೆ ಏನು ಅನ್ನಿಸ್ತಾನೆ ಖಂಡಿತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೋಡ್ತಾರೆ Gaurish Akki Studio ಮತ್ತು ನೋಡ್ತಾರೆ ಕನ್ನಡ ಚಿತ್ರಗಳನ್ನ. ನಮಸ್ಕಾರ.